Good evening friends. ಈಗ ಮತ್ತೊಮ್ಮೆ ನಾವು ಆಫನ್ ಯೂಸ್ಡ್ ವರ್ಡ್ಸು ಇಂಗ್ಲೀಷನ್ನು ತಿಳಿಯೋಣ ಮತ್ತು ಕಲಿಯೋಣ. ಅದನ್ನೇ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಪದಗಳು ಅಂತ ಅರ್ಥ ಬರುತ್ತೆ. ಇಲ್ಲಿ ನಾನು ಹೇಳ್ತಿರೋದು ಶಬ್ದ ಒಂದೇ ಇದೆ, ಪದ ಒಂದೇ ಇದೆ, ಆದರೆ ನಾನು ಬೇರೆ ಬೇರೆ ವಾಕ್ಯಗಳಲ್ಲಿ ಆ ಶಬ್ದವನ್ನು ನೋಡಿಕೊಂಡು ವಾಕ್ಯ ರಚನೆ ಮಾಡ್ತಾ ಇದ್ದೀನಿ. ನೋಡ್ಕೊಳ್ಳಿ, ತಿಳ್ಕೊಳ್ಳಿ ಅಂತ ಹೇಳುತ್ತಾ, ನಾನು ಬೆಳಗ್ಗೆ 12ನೇ ವಾಕ್ಯ ಹೇಳ್ತಾ ಇದ್ದೆ. ಅವಳಿಗೆ ಹೊಟ್ಟೆ ನೋವು ಬರ್ತಿದೆ ಅಂತ ಹೇಳಿದ್ದೆ. ಅದಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು, "She is getting stomach ache." ಇಲ್ಲಿ ನಾನು ಹೊಟ್ಟೆ ನೋವು ಬಗ್ಗೆ ಹೇಳಿದ್ದೆ. ಇದನ್ನೇ ನಮ್ಮ ದೇಹಕ್ಕೆ ಆಗುವ ಸುಮಾರು ನೋವುಗಳಿಗೆ ಇಂಗ್ಲೀಷಲ್ಲಿ ಏನು ಅಂತ ಇವಾಗ ಹೇಳ್ತೀನಿ. ನಮ್ಮ ದೇಹದಲ್ಲಿ ಉತ್ಪಾದನೆ ಆಗುವ ಸುಮಾರು ನೋವುಗಳಿಗೆ ನಾವು ಇಂಗ್ಲೀಷಲ್ಲಿ ಏನು ಹೇಳಬೇಕು ಅಂತ ಈಗ ಹೇಳ್ತೀನಿ. ದೇಹಕ್ಕೆ ಆಗುವ ನೋವುಗಳು ಅಂತ ಹೇಳಿದ್ದೆ. ಅದರಲ್ಲಿ ಏಕು ಅಂದರೆ ನೋವು ಅಂತ ಅರ್ಥ ಆಗುತ್ತೆ. ACHE ಅಂದರೆ ನೋವು ಅಂತ ಆಗುತ್ತೆ. ನಮ್ಮ ದೇಹಕ್ಕೆ ಆಗುವ ಸುಮಾರು ನೋವುಗಳನ್ನ ನಾವು ಒಟ್ಟಿಗೆ ಬರಬೇಕಾಗುತ್ತೆ. ಏಕು ಎನ್ನುವ ಶಬ್ದವನ್ನು ಕೂಡಿಸಿ ಒಟ್ಟಿಗೆ ಬರಬೇಕಾಗತ್ತೆ, ಬರಬೇಕಾ ಅಂತ ಹೇಳಬೇಕಾಗತ್ತೆ ಅಂತ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಸ್ಟಮಕ್ ಏಕ್ ಅಂತ ಹೇಳಿದೆ ಬೆಳಗ್ಗೆ, ನೋಡ್ಕೊಳ್ಳಿ. STOMACH stomach, ACH ache, stomach ache ಅಂದರೆ ಹೊಟ್ಟೆ ನೋವು ಅಂತ ಆಗುತ್ತೆ ಅಂತ ಬೆಳಗ್ಗೆ ಹೇಳಿದ್ದೆ. ಇಲ್ಲಿ ನಾನು ಬೇರೆ ಬೇರೆ ಹೇಳಿಲ್ಲ, ಬದಲಾಗಿ ಕೂಡಿಸಿ ಹೇಳಿದ್ದೀನಿ. ಆಗ ಮಾತ್ರ ಕರೆಕ್ಟ್ ಆಗುತ್ತೆ. ಸ್ಟಮಕ್ಕು ಏಕಂದರೆ ಹೊಟ್ಟೆ ನೋವು ಅಂತ ಆಗುತ್ತೆ. ಇನ್ನೂ ಮುಂತಾದ ನೋವುಗಳಿವೆ, ನೋಡ್ಕೊಳ್ಳಿ. ಬ್ಯಾಕು ಏಕು ಒಟ್ಟಿಗೆ ಬರೀಬೇಕು, ಒಟ್ಟಿಗೆ ಹೇಳಬೇಕು. ಬ್ಯಾಕು ಏಕು ಅಂದರೆ ಬೆನ್ನು ನೋವು ಅಂತ ಆಗುತ್ತೆ. ಅಥವಾ ಬೆನ್ನಿನ ಹಿಂದೆ ಆಗುವಂಥ ನೋವುಗಳಿಗೆ ಹೇಳಬೇಕು, ಬ್ಯಾಕ್ ಏಕ್ ಅನ್ಬೇಕು. ಇದನ್ನು ನಾವು ಒಟ್ಟಿಗೆ ಬರೀಬೇಕು, ಒಟ್ಟಿಗೆ ಹೇಳಬೇಕಾಗತ್ತೆ. ನಂತರ ಹೆಡೇಕ್, ಹೆಡ್ಡೇಕ್ ಅಂದರೆ ತಲೆನೋವು ಅಂತ ಆಗುತ್ತೆ. ಇಲ್ಲಿ ಕೂಡ ಹೆಡ್ಡು ಏಕ್ ಅಂತ ಹೇಳಬೇಕು, ಒಟ್ಟಿಗೆ ಹೇಳಬೇಕು, ಒಟ್ಟಿಗೆ ಬರೀಬೇಕಾಗುತ್ತೆ. ನಂತರ ಟೂತ್ ಏಕ್ ಇದೆ. ಟೂತ್ ಏಕ್ ಅಂದರೆ ಹಲ್ಲು ನೋವು. ಇಲ್ಲಿ ಮೂರನೇ ಟಪ್ಪ ತಪ್ಪಾಗಿದೆ, ಕ್ಷಮಿಸಿ. ಟೂತು ಏಕ್ ಅಂದರೆ ಹಲ್ಲು ನೋವು, ಹಲ್ಲು ನೋವು ಅಂದರೆ ಟೂತ್ ಏಕ್ ಅನ್ಬೇಕು. ಇಲ್ಲಿ ಕೂಡ ಒಟ್ಟಿಗೆ ಬರಬೇಕಾಗತ್ತೆ ಅಂತ ಹೇಳ್ತಾ ಇದ್ದೀನಿ. ನಂತರ ಇಯರ್ ಏಕ್, ಇಯರ್ ಏಕ್ ಅಂದರೆ ಕಿವಿ ನೋವು ಅಂತ ಆಗುತ್ತೆ. ಏಕನ್ನು ನಾವು ಕೂಡಿಸಿ ಬರಬೇಕಾಗುತ್ತೆ, ಬರೆದ್ರೆ ಕರೆಕ್ಟ್ ಆಗುತ್ತೆ. ಬೇರೆ ಬೇರೆ ಬರೆದ್ರೆ ತಪ್ಪು ಅಲ್ಲ, ಆದರೆ ಬರಬೇಕಾದ್ರೆ ಏಕು ಎನ್ನುವ ಶಬ್ದವನ್ನು ಆಯಾ ದೇಹದ ಭಾಗಗಳಿಗೆ ಕೂಡಿಸಿ ಹೇಳಬೇಕಾಗತ್ತೆ, ಬರಬೇಕಾಗತ್ತೆ ಅಂತ ಹೇಳ್ತಾ ಇದ್ದೀನಿ. ನಾನು ಬೆಳಗ್ಗೆ ಹೇಳ್ತಾ ಇದ್ದೆ, ಎಟ್ಟು ಎನ್ನುವ ಪದವನ್ನು ಉಪಯೋಗ ಮಾಡಿಕೊಂಡು ವಾಕ್ಯ ರಚನೆ ಮಾಡಲು ಹೇಳ್ತಾ ಇದ್ದೆ. ನಾನು ಬೆಳಗ್ಗೆ ಒಂದೇ ವಾಕ್ಯ ಹೇಳಿದ್ದೆ, ಈಗ ಇನ್ನೂ ಕೆಲವು ವಾಕ್ಯಗಳನ್ನ ಹೇಳ್ತಾ ಇದ್ದೀನಿ.
ಮೊದಲನೇ ವಾಕ್ಯ, ನಿನ್ನ ಜೋಕು ನನಗೆ ಅರ್ಥವಾಗಲಿಲ್ಲ ಅನ್ನೋದನ್ನು ನಾವು ಇಂಗ್ಲೀಷಲ್ಲಿ "I could not get your joke" ಅಂತ ಹೇಳಬೇಕಾಗುತ್ತೆ. "I could not get your joke" ಅನ್ಬೇಕಾಗುತ್ತೆ. ಎರಡನೇ ವಾಕ್ಯ, ನನಗೆ ಒಂದು ಗ್ಲಾಸು ನೀರು ಕೊಡ್ತೀರಾ? ನನಗೆ ಒಂದು ಗ್ಲಾಸು ನೀರು ಕೊಡ್ತೀರಾ ಅನ್ನೋದಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು, "Could I get glass of water" ಅನ್ಬೇಕಾಗುತ್ತೆ. ನಂತರ ಮೂರನೇ ವಾಕ್ಯ, ನಿನ್ನನ್ನು ನಾನು ನೋಡಿಕೊಳ್ಳುತ್ತೇನೆ ಅನ್ನೋಕೆ ಹೇಳಬೇಕು, "I will get you for this" ಅನ್ಬೇಕಾಗುತ್ತೆ. ಇಲ್ಲಿ ನೀವು ಯಾವುದೇ ಜಗಳ ಆದಾಗ ಹೇಳಬೇಕು, ನಿನ್ನನ್ನು ನೋಡಿಕೊಳ್ಳುತ್ತೇನೆ, ನಿನ್ನನ್ನು ಒಂದು ಕೈ ನೋಡಿಕೊಳ್ಳುತ್ತೇನೆ ಅನ್ಬೇಕಾದ್ರೆ ಹೇಳಬೇಕು, "I will get you for this" ಅನ್ಬೇಕಾಗುತ್ತೆ. ನಾಲ್ಕನೇ ವಾಕ್ಯ, ನಾನು ಸ್ಟೇಷನ್ಗೆ ಹೋಗಬೇಕು ಅನ್ನೋದನ್ನು ನಾವು ಹೇಳಬೇಕು ಇಂಗ್ಲೀಷಲ್ಲಿ, "I have to get to the station. I have to get to the station" ಅನ್ನೋಕ್ಕಾಗುತ್ತೆ. ಐದನೇ ವಾಕ್ಯ, ಸ್ಟೇಷನ್ಗೆ ಹೋಗಲು ದಾರಿ ತೋರಿಸ್ತೀರಾ ಅನ್ನೋಕ್ಕೆ ಇಂಗ್ಲೀಷ್ ಹೇಳಬೇಕು, "Will you show me the way to get station?" ಮತ್ತೆ ಮಾಡ್ತೀನಿ, "Will you show me the way to get to the station" ಅನ್ಬೇಕಾಗುತ್ತೆ. ಅಂದರೆ ಕನ್ನಡದಲ್ಲಿ ಸ್ಟೇಷನ್ಗೆ ಹೋಗಲು ದಾರಿ ತೋರಿಸ್ತೀರಾ ಅಂತ ಅರ್ಥ ಆಗುತ್ತೆ. ಇಲ್ಲಿ ನೀವು ಹೇಳಬೇಕು, "Will you show me the way to get to the station" ಅಂದರೆ ಇಲ್ಲಿ ಮೀ ಅಂದರೆ ನನಗೆ, ವೇ ಅಂದರೆ ದಾರಿ ಅಂತ ಆಗುತ್ತೆ. ಇವತ್ತಿಗೆ ಈ ಸಾಕು. ಮತ್ತೆ ನಾವು ನಾಳೆ ಬೆಳಗ್ಗೆ ಸಿಗೋಣ. ಆದರೂ ಕೂಡ ಇಂಗ್ಲೀಷಲ್ಲಿ ಇರುವ ಆಫನ್ನು ಯೂಸು ವರ್ಡ್ಸನ್ನು, ಆಫನ್ನು ಯೂಸು ವರ್ಡ್ಸು ಇಂಗ್ಲೀಷನ್ನು ತಿಳಿಯೋಣ ಮತ್ತು ಕಲಿಯೋಣ. ಅಂದರೆ ಇಂಗ್ಲೀಷಲ್ಲಿ ಇರುವ ಮತ್ತೆ ಮತ್ತೆ ಉಪಯೋಗಿಸುವ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನಮ್ಮ ಚಾನಲು ಪೂರ್ತಿಯಾಗಿ ನೋಡಿ, ಆಮೇಲೆ ಗೊತ್ತಾಗುತ್ತೆ, ತಿಳ್ಕೊತಾರೆ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತಾರೆ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.